ನಾವು ಮೊನ್ನೆ ನಡೆದಂಥ ಸ್ಟೇಟ್ ಕೌನ್ಸಿಲ್ನಲ್ಲಿ ಈ ವಿಷಯಗಳನ್ನು ಚರ್ಚೆ ಮಾಡಿದ್ದೀವಿ, ಮುಖ್ಯಮಂತ್ರಿಗಳ ಗಮನಕ್ಕೂ ತಂದಿದ್ದೀವಿ. ಮುಖ್ಯಮಂತ್ರಿ ಕೂಡ ಅದರ ಬಗ್ಗೆ ಕ್ರಮ ವಹಿಸತಕ್ಕಂಥ ಮನಸ್ಸನ್ನು ಇಟ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಆ ರೀತಿ ಬೇರೆ ಇಲಾಖೆಗಳು ಯೋಜನೆಗಳನ್ನು ಮಾಡುವಾಗ ವ್ಯಕ್ತಿ ಮತ್ತು ಕುಟುಂಬಗಳು ಬಿದ್ದಾಗ ಈ ಹಣವನ್ನು SC ST ವ್ಯಕ್ತಿ, ಸಮುದಾಯ ಅಥವಾ ಸಾಮಾಜಿಕ ಕಾರ್ಯಕ್ರಮಗಳು ಬರುವಾಗ ಆ ಕಾರ್ಯಕ್ರಮಗಳಲ್ಲಿ ಬರುವಂಥ SC ST ಜನರಿಗೆ ಮೀಸಲಿಡ್ತಕ್ಕಂಥ ಕಾಯ್ದೆ ಇದಾಗಿರೋದ್ರಿಂದ ಈ ಹಣನಲ್ಲಿ ಉಪಯೋಗಿಸ್ತಾ ಇದ್ದೀವಿ. ಮತ್ತು ಉಳಿದಂಥ ಹಣವನ್ನು ಒಂದು ಸಿಂಗಲ್ ವಿಂಡೋ ಏಜೆನ್ಸಿ ಇರ್ಬೋದು, ಪೂಲ್ ಫಂಡ್ ಆದ್ರೆ ಮಾಡಿದ್ರೆ ಇನ್ನೂ ಹೆಚ್ಚು ಪರಿಣಾಮಕಾರಿಯಾಗಿ ಜನರಿಗೆ ಉಪಯೋಗ ಮಾಡಬೇಕು ಅಂತ ಮಾನ್ಯ ಸದಸ್ಯರ ಅಭಿಪ್ರಾಯ ಇದೆ.
ಮಾನ್ಯ ಅಧ್ಯಕ್ಷರೇ, ಒಂದೇ ನಿಮಿಷ. ಅಲ್ಲಲ್ಲ, Mahadevappa ನವರಿಂದ ಈ ಉತ್ತರ ನಿರೀಕ್ಷೆ ಮಾಡಲಿಲ್ಲ.
ಅವರ ಅಭಿಪ್ರಾಯಕ್ಕೆ
ಒಂದ್ ನಿಮಿಷ ಸರ್, ಮುಗಿಸ್ತೇನೆ.
ಆಯ್ತು,
ಹೇಳ್ತೇನೆ, ಅವರ ಅಭಿಪ್ರಾಯಕ್ಕೆ ನಂದು ಸಹಮತ ಇದೆ. ಇದನ್ನ ನಾವೆಲ್ಲ ಸ್ಟೇಟ್ ಕೌನ್ಸಿಲ್ ನಾವೆಲ್ಲ ಚರ್ಚೆ ಮಾಡಿದ್ದೀವಿ. ಆದಷ್ಟು ಮುತುವರ್ಜಿ ವಹಿಸಿ ಈ ವರ್ಗಗಳಿಗೆ ಅನುಕೂಲ ಮಾಡ್ತಕ್ಕಂಥ ಈ ಕಾಯ್ದೆಯಲ್ಲಿ ಹಿಸ್ಟಾರಿಕಲ್ ಆ್ಯಕ್ಟ್ ಇದು ಕೇಂದ್ರ ಸರ್ಕಾರವೂ ತಂದಿಲ್ಲ, ಆಂಧ್ರ ಮತ್ತು ನಮ್ಮ ಸರ್ಕಾರ ಬಿಟ್ಟರೆ ಬೇರೆ ಎಲ್ಲೂ ತಂದಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ. ಆಮೇಲೆ ಕೇಳಿ.
ಹೀಗಾಗಿ ಇದರ ಉಪಯೋಗ ಸಂಪೂರ್ಣವಾಗಿ ಈ ಜನರ ಅಭಿವೃದ್ಧಿಗೆ, ಆರ್ಥಿಕ, ಔದ್ಯೋಗಿಕ, ಶೈಕ್ಷಣಿಕ ಬದಲಾವಣೆಗೆ, ಸಮ ಸಮಾಜದ ನಿರ್ಮಾಣ ಕಡೆಗೆ ಹೋಗಬೇಕು ಅಂತ ಸದುದ್ದೇಶ ಇಟ್ಕೊಂಡು ಮಾಡಿದ್ದೀವಿ. ಸೊ ಇದನ್ನು ಅವ್ರು ಹೇಳಿರ್ತಕ್ಕಂಥ ವಿಷಯಗಳನ್ನು ಗಮನದಲ್ಲಿಟ್ಟು ಅದನ್ನು ಆ ರೀತಿ ಹೆಜ್ಜೆ ಇಡಲಿಕ್ಕೆ ಪ್ರಯತ್ನ ಮಾಡ್ತೀವಿ.
ಮಾನ್ಯ ಅಧ್ಯಕ್ಷರೇ, ಚರ್ಚೆ ಇಲ್ಲ, ಭಾರಿ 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 ಇಂಪಾರ್ಟೆಂಟ್ ಕ್ವಶನ್ ಇದು.
ಚರ್ಚೆ ಬೇಡ. ಈಗ ಸುಮ್ಮನೆ ಕೂತ್ಕೊಂಡು ಅವರು ಅಲ್ಲಿ ಕ್ವಶನ್ ಕೇಳುವಾಗ ಭಾರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ.
ಹೌದ್ರಿ, ಮತ್ತೆ ನಮ್ ಸ್ಟಾರ್ ಆಗಿಲ್ಲ ಇದು. ಸರ್ಕಾರ ಬಹಳ ಸ್ಪಷ್ಟವಾಗಿ 24-25ನೇ ಸಾಲಿನ ಗ್ಯಾರಂಟಿ ಯೋಜನೆಗಳಿಗೆ 13,500 ಕೋಟಿ ರೂಪಾಯಿಯನ್ನ ಗ್ಯಾರಂಟಿ ಯೋಜನೆಗಳಿಗೆ SCPTSP ಹಣವನ್ನು ಬಳಸ್ಕೊಂಡಿದೆ ಅಂತೇಳಿ ಇವರೇ ರೈಟಿಂಗ್ ಅಲ್ಲಿ ಆನ್ಸರ್ ಮಾಡಿದ್ದಾರೆ. ಅವರು ಒಂದ್ ಕಡೆ ಹೇಳ್ತಾರೆ ಈ ಕಾಯ್ದೆ ಬಹಳ ಐತಿಹಾಸಿಕವಾದಂತ ಕಾಯ್ದೆ, ರಾಜ್ಯದಲ್ಲಿ ಬಂದಿದೆ, ದೇಶದಲ್ಲಿ ಎಲ್ಲೂ ಬಂದಿಲ್ಲ ಅಂತ. ಈ ಕಾಯ್ದೆಯ ದುರುಪಯೋಗ ಆಗಿರೋದು ಇಲ್ಲೇನೆ. ನೀವು SCPTSP act ನಲ್ಲಿ ಏನ್ ಹೇಳ್ತೀರಿ? ಜನರಲ್ ಸ್ಕೀಮ್ಗಳಿಗೆ SCPTSP ಯೋಜನೆಯನ್ನು ಬಳಸ್ಕೊಳ್ಳಂಗಿಲ್ಲ ಅಂತ ಹೇಳಿದಿರಿ. ಆ ಕಾಯ್ದೆನಲ್ಲಿ ಜನರಲ್ ಸ್ಕೀಮ್ಗಳಿಗೆ SCPTSP ಕಾಯ್ದೆ ಬಳಸ್ಕೊಳ್ಳಂಗಿಲ್ಲ ಅಂತ ಹೇಳಿದ ನಂತರ ಈ ಜನರಲ್ ಸ್ಕೀಮಿಗೆ ಇದನ್ನ ಹೆಂಗ್ ಬಳಸ್ಕೊಂಡ್ರಿ? ಇದರಲ್ಲಿ ನೀವು ಶಕ್ತಿ ಯೋಜನೆಗೆ 1500 ಕೋಟಿ ರೂಪಾಯಿ ಹೇಳಿದಿರಿ. ಬಸ್ಸಲ್ಲಿ ಹೋಗೋರನ್ನ SC ST ಇಂದ ಹೆಂಗ್ ಗುರುತಿಸಿದ್ರಿ ಸ್ವಾಮಿ? ನೀವು ಸ್ಪಷ್ಟ ಮಾಡ್ಬೇಕಲ್ಲ. ಬಸ್ಸಲ್ಲಿ ಹೋಗೋರಿಗೆ ಶಕ್ತಿ ಯೋಜನೆಗೆ 1,500 ಕೋಟಿ ರೂಪಾಯಿನ ಕೊಟ್ಟಿದ್ದೀರಿ.
Okay, next.
ಯಾರು ಬಸ್ಸಲ್ಲಿ ಹೋಗಿರೋರಿಗೆ SC ST ಇಂದ ಹೆಂಗ್ ಗುರುತು ಮಾಡಿದಿರಿ? ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ SCPTSP ಹಣವನ್ನ ನಿಮ್ ಕಾಲದಲ್ಲೇ ದುರುಪಯೋಗ ಆಗಿರೋದು ಇದು.
Okay
guarantee ಯೋಜನೆಗಳಿಗೆ ಬಳಸಿಕೊಂಡು ಇಡೀ ಯೋಜನೆಯನ್ನು ಹಳ್ಳ ಹತ್ತಿಸಿ ಆ ವರ್ಗದ ಜನರುಗಳಿಗೆ ಅನ್ಯಾಯ ಮಾಡಿದಿರಿ ನೀವು.
ಓಕೆ, ಯಾರೇ?
ಅಧ್ಯಕ್ಷರೇ,
ಬೇರೆ ಬೇರೆ ಲೋನ್ ಕೂಡ.
ಸುಮಾರು 40 ವರ್ಷ ಈ ಸಮಾಜದ ಬಗ್ಗೆ ಕಳಕಳಿ ಇರ್ತಕ್ಕಂಥ ಒಬ್ಬ ಹಿರಿಯ ಸಚಿವರು ನಿಮ್ಮಿಂದ ಈ ರೀತಿಯಾದಂಥ ಉತ್ತರ ನಾನು ನಿರೀಕ್ಷೆ ಮಾಡಲಿಲ್ಲ.
ಓಕೆ,
ನಮ್ಮ ಸದಸ್ಯರು ಹೇಳ್ದಂಗೆ 1350 ಕೋಟಿ ಶಕ್ತಿ ಯೋಜನೆ ಕೊಡ್ತಾರೆ. ಅದ್ರ ಜೊತೆಗೆ ಸಾರಿಗೆ ಇಲಾಖೆಗೆ 1500 ಕೋಟಿ ಕೊಡ್ತೀರಲ್ಲ, ಅಲ್ಲಿ ಏನು ಮಾಡ್ತೀರ ಅಂತ ಕೊಡ್ತೀರಾ 1500 ಕೋಟಿ? 1500 ಕೋಟಿ ಸಾರಿಗೆ ಇಲಾಖೆಗೆ ಅಂತ ಬೇರೆ ಕೋಟಿ ತೋರಿಸಿದ್ರ, ಶಕ್ತಿ ಯೋಜನೆಗೆ 1350 ಕೋಟಿ ಕೊಟ್ಟಿದ್ವಿ ಅಂತ ಹೇಳ್ತೀರಾ. ನೀವು ಹೇಳಿದ್ರಿ ಯಾವ ರೀತಿ ಇದು ಶಕ್ತಿ ಯೋಜನೆ ಈ 5 ಗ್ಯಾರಂಟಿಗಳು ಹಣ ಜೋಡಿಸ್ತೀವಿ ಅಂದ್ರೆ, ಏನು ಹಿಂದಿನ ಸರ್ಕಾರ 40% ಹಣ ಹೊಡಿತಾ ಇದೆ, ಅದು ನಿಲ್ಲಿಸ್ಬಿಡ್ತೀವಿ, ಆ ಹಣ ಕೊಡ್ತೀವಿ ಹೊರತು ಯಾವ ಬಡ್ಜೆಟಲ್ಲಿ ಒಂದು ಹಣ ಕೊಡೋದಿಲ್ಲ ಅಂತ ನೀವು ಆಶ್ವಾಸನೆ ಕೊಟ್ಟಿದ್ರಿ. ಇವತ್ತು ನೋಡಿದ್ರೆ 13,500 ಕೋಟಿ ನಮ್ಮ ಸದಸ್ಯರು ಹೇಳ್ದಂಗೆ ಹಣ ಕೊಡ್ತೀರಾ, ಬೇರೆ ಬೇರೆ ಇಲಾಖೆಗೆ ಹಣ ಕೊಡ್ತೀರಾ, ಯಾವ ಪುರುಷಾರ್ಥಕ್ಕೆ ಇಷ್ಟೊಂದು 42,000 ಕೋಟಿ ಕೊಡ್ತೀರಾ ನೀವು? ಪ್ರಶ್ನೆ ಹೇಳ್ಬೇಕು ಸರ್, ನಮ್ಮ ದೇಶದ ಜನರಿಗೆ, ರಾಜ್ಯದ ಜನರಿಗೆ, ಈ ವರ್ಗದ ಜನರಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ. ನೀವು ಯಾವುದೋ ಕಾಯ್ದೆ ತಂದಿದ್ದು ಅಂತೇಳಿ 24.1% ಅಂತ ಇಟ್ಟು ಈ ವರ್ಗದ ಜನರಿಗೆ ಕೊಡ್ತೀವಿ ಅಂತ ಹೇಳ್ತೀರಾ. ನೋಡಿದ್ರೆ ಬೇರೆ ಬೇರೆ ಇಲಾಖೆ 34 ಇಲಾಖೆಗೆ ಕೊಟ್ಟು ಈ ವರ್ಗದ ಜನರಿಗೆ ಅನ್ಯಾಯ ಮಾಡ್ತಾ ಇದ್ದೀರಾ. ತಾವು ಹಿರಿಯ ಸದಸ್ಯರು, ಈ ಉತ್ತರ ನಿಮ್ಮಿಂದ ನಿರೀಕ್ಷೆ ಮಾಡಲಿಲ್ಲ. ನಿಂದ ನಾನು ನೋಡಿದ್ದೀನಿ 94, 95ರಲ್ಲಿ ನೀವೆಷ್ಟು ಜೋರಾಗಿ ಮುಖ್ಯಮಂತ್ರಿಗಳನ್ನ ಎದುರಿಸ್ತಿದ್ರಿ, ಬೆದರಿಸ್ತಿದ್ರಿ. ಇವತ್ತು ಯಾಕೆ ನೀವು ಈಲ್ಡ್ ಆಗಿದ್ರ? ನಾನು ನೋಡಿದ್ದೀನಿ, ನಿಮ್ಮ ಜೊತೆಗಿದ್ದು ನೋಡಿದ್ರೆ ಬಹಳ 31 ವರ್ಷ
Mahadevappa ನವರೇ, ನೀವು ಸಚಿವರಾಗಿಲ್ಲ ಅಂದಿದ್ರೆ ಈ ತರ ಡೈವರ್ಟ್ ಆದಾಗ ಇದನ್ನ ವಿರೋಧ ಮಾಡ್ತಿದ್ರೋ ಇಲ್ವೋ ನೀವು?
ಮಾಡ್ತಿದ್ರಿಲ್ಲ,
ನೀವು ಸಚಿವರಾಗಿಲ್ಲ ಇದ್ದಿದ್ರೆ ಆ ಸಮುದಾಯದ ಪರವಾಗಿ ಮಾತಾಡ್ತಿದ್ರ ಇಲ್ವೋ?
ಮಾತಾಡ್ತಿದ್ರಿಲ್ಲ.
ನಿಮ್ಮ ಕೈನಲ್ಲೇ SCP TSP ಹಣವನ್ನ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಡೈವರ್ಟ್ ಮಾಡಿ ನಾನು ಆ ಸಮುದಾಯದ ಜನರ ಉದ್ಧಾರ ಮಾಡ್ತಿದ್ದೀನಿ ಅಂತಂದ್ರೆ ಬಹಳ ದೊಡ್ಡ ಅನ್ಯಾಯ ಮಾಡ್ತಿದ್ದೀರಿ ಅಂತ ಅರ್ಥ.
ಆಯ್ತು, ಈಗ ಪ್ರಶ್ನೋತ್ತರಗಳಿಗೆ ಚರ್ಚೆ ಆಗ್ತದಾ?
ಸರ್ ಅಧ್ಯಕ್ಷರೇ,
ನಾನ್ ಮಾಡ್ದಂಗ್ ಮಾಡ್ಬೇಡ ಅಂತ.
ಓಕೆ, RSNA
ಸರ್ ಅಧ್ಯಕ್ಷರೇ, ಒಂದೇ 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 ಒಂದ್ ನಿಮಿಷ, ಒಂದೇ
ಸನ್ಮಾನ್ಯ ಅಧ್ಯಕ್ಷ, ಒಂದೇ
ಇದರಲ್ಲಿ ಎಲ್ಲ ಚರ್ಚೆ ಮಾಡಿದ್ರೆ ಹೇಗೆ ಪ್ರಶ್ನೋತ್ತರ?
ಒಂದೇ ನಿಮಿಷ. ಇದು ದಲಿತರ ವಿಷಯ.
ಆಯ್ತು, ನಿಮ್ಗೆ ಇರ್ಬೇಕಲ್ಲ ಒಬ್ಬೊಬ್ಬರ ಉತ್ತರ ಎಲ್ಲಿಂದ ಆನ್ಸರ್ ಮಾಡುದು?
ಹಾಗಾಗಿ ಸರ್
ನೀವು ಹೆಂಗೆ ಅಂದ್ರೆ ಸರ್ಕಾರ ಟೀಕೆ ಮಾಡ್ಬೇಕಾದ್ರೆ ಮೆಲ್ಲಗೆ ಜಾರ್ಕೊಂಡ್ಬಿಡ್ತೀರಿ, ಅದಂಗಾಗತ್ತೆ?
SCP TSP ಯೋಜನೆ.
ಅಧ್ಯಕ್ಷರೇ, ನನ್ನ ವಿನಂತಿ ಏನು ಅಂದ್ರೆ ಸರ್, ಒಂದ್ ನಿಮಿಷ.
ಅಲ್ಲಲ್ಲ, ಕ್ವಶನ್ ಅವರಲ್ಲಿ ಎಂತ ಮಾಡ್ತೀರಿ?
ರೈಟಿಂಗ್ ಅಲ್ಲಿ ಆನ್ಸರ್ ಕೊಟ್ಟ ನಂತರ ಅದನ್ನ ಕೇಳಿಸ್ಕೊಂಡು ಸುಮ್ಮನಿರ್ಬೇಕಾ?
ಸುನಿಲ್ ಸುನಿಲ್
ಗ್ಯಾರಂಟಿ ಯೋಜನೆ ಒಂದ್ ವರ್ಷದಲ್ಲಿ 13,500 ಕೋಟಿ ರೂಪಾಯಿ ಡೈವರ್ಟ್
ಎಲ್ಲ ಗ್ಯಾರಂಟಿ ಕೇಳಿದ್ರಲ್ಲ, ನೀವು ಪ್ರಶ್ನೆ ಕೇಳಿದ್ರಲ್ಲ.
ಸರ್ ಅಧ್ಯಕ್ಷರೇ, ಈ ಸದನದಲ್ಲಿ ಅತಿ ಹೆಚ್ಚು ಅಂಬೇಡ್ಕರ್ ಬಗ್ಗೆ, ದಲಿತರ ಬಗ್ಗೆ ಧ್ವನಿ ಎತ್ತೋದು Mahadevappa ನವರು.
ಮಾಡಿದ್ರೆ ಅದನ್ನ ಕೇಳ್ಕೊಂಡು ಹೋಗ್ಬೇಕಾ ನಾವು?
ಸಂವಿಧಾನದ ಬಗ್ಗೆ ಪುಸ್ತಕ ಎಲ್ಲ ಎತ್ತಿಡಿಯೋದು Mahadevappa ನವರು. ಅವರ ಮಂತ್ರಿ ಆಗಿದ್ದಾಗ ಇವತ್ತು ಹಣ ಡೈವರ್ಟ್ ಆಗಿದೆ, ಫಾರೆಸ್ಟ್ ಡೈವರ್ಟ್ ಆಗಿದೆ. ನಮ್ಮ ನಾಯಕರು ಫಿಗರ್ ಕೊಟ್ಟರು ಹೋದ್ ಸರಿ. ಇದು ಏನರ್ಥ?
ಓಕೆ,
ಇದು ನಮ್ಮ ಇಲ್ಲೆಲ್ಲಾರು ಕೂತಿದ್ರೆ Mahadevappa ನವ್ರು ನೀವು ಸಹಿಸ್ತಿದ್ರಿ? ನೀವು ಮಂತ್ರಿ ಆದಾಗ ಇದನ್ನ ಬಿಟ್ಟಿದ್ರಿ ಹೆಂಗೆ ಅಂತ ನೀವು
ಉತ್ತರ ಕೊಡ್ತಾರೆ ಸುರೇಶ್ ಅವರೇ.
ಮತ್ತೆ Mahadevappa ನವ್ರು ಎಷ್ಟು ಬುದ್ಧಿವಂತರು ಅಂದ್ರೆ, KRS ಕಟ್ಟಿದ್ದು ಟಿಪ್ಪು, ಶಂಕುಸ್ಥಾಪನೆ ಮಾಡಿ ಟಿಪ್ಪು ಅಂತೇಳಿ ಯಾವ್ದೋ ಒಂದು ಸಂಶೋಧನೆ ಮಾಡಿ ಹೇಳೋಷ್ಟು
ಮತ್ತೆ ಚರ್ಚೆ ಮಾಡಬೇಡಿ.
ಬುದ್ಧಿವಂತರು.
ಸಾಮರ್ಥ್ಯ ಇರೋರು ನಿಮಗೆ. ನಿಮ್ಮ ಇಲಾಖೆನಲ್ಲಿ ಇಷ್ಟು ದೊಡ್ಡ ಪ್ರಮಾಣ ಡೈವರ್ಟ್ ಆಗ್ಬೇಕಾದ್ರೆ ಯಾಕೆ ಮೌನ ವಹಿಸಿದ್ರಿ ನೀವು?
ಸುರೇಶ್ ಅವರೇ, ಆಯ್ತು ಹೇಳಿದ್ರಲ್ಲ, ಮತ್ತೆ ಮತ್ತೆ ಯಾಕೆ ಚರ್ಚೆ ಸಬ್ಜೆಕ್ಟ್ ಸುರೇಶ್?
ದಲಿತರ ಹಣ ಸರ್, ಈಗ ಬಾವಿಗಳದ್ದು ಹೇಳ್ತಾರು, ಬಾವಿಗಳಿಗೆ ಹಣ ಕೊಡ್ತಾ ಇಲ್ಲ, ಪೂರ್ಣ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಇದೆಲ್ಲವೂ ನಿಮ್ಗೆ ಗೊತ್ತಿದೆ.
ಆಯ್ತು, ಈಗ ಅದನ್ನ ವಿಷಯ ಚರ್ಚೆ ಬೇಡ. ತಾವು ಪಾಯಿಂಟ್ ಹೇಳಿದಿರಿ.
ನೀವು ಹಣ ತಗೊಂಡೋಗಿ ಬೇರೆ ಕಡೆ ಕೊಟ್ಟು ಅವರಿಗೆ ಬಾವಿ ಕೊಟ್ಟಿದ್ದೀವಿ, ಇನ್ನೊಂದು ಕೊಡಿ,
ಕ್ವಶನ್ ಅವರ್ ಇದು ಅರ್ಕ ಜನ ಕ್ವಶನ್ ಅವರ್ ಹೇಳಿ ಸುರೇಶ್.
ಸನ್ಮಾನ್ಯ ಅಧ್ಯಕ್ಷ, SC PTSP ಹಣದಲ್ಲಿ
ಎಲ್ಲಾಗತ್ತೆ ಇದು? ಉದ್ಧಾರ ಆಗೋದಿಲ್ಲ. ಸ್ವಾತಂತ್ರ್ಯ ಬಂದ್ಮೇಲೆ ಆಗಾಯ್ತು, ಅವ್ರನ್ನ ಅಲ್ಲೇ ಇಟ್ಟಿದ್ದು ಈ ಕಾರಣಕ್ಕಾಗಿ
ಆಯ್ತಲ್ಲ ಜನಂದ್ರೆ,
ಈ ತರ ಉಪಯೋಗಿಸ್ಕೊಂಡು SC PTSP ಹಣನ ಬೇರೆದಕ್ಕೆ ಡೈವರ್ಟ್ ಮಾಡಿಕೊಂಡು ಇವತ್ತು ಆ ಎರಡೂ ಸಮಾಜಕ್ಕೆ ನಾವು ಸರಿಯಾದ ರೀತಿಯಲ್ಲಿ 2 ವರ್ಷದಿಂದ ಅನುದಾನ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ.
ವಂಚನೆ ಇದು.
ದಯಮಾಡಿ ಅದನ್ನು ಯಾವುದಕ್ಕೂ ಕೂಡ ಡೈವರ್ಟ್ ಮಾಡಬಾರ್ದು ಅಂತ ಒಂದು ಒತ್ತಾಯ. ಜೊತೆಗೆ CAG report ಬಂದಿದೆ. ಕಳೆದ ವರ್ಷಕ್ಕೂ ಇವರು ಭಾಗ್ಯಗಳಿಗೋಸ್ಕರ ಇನ್ನೂ 20% ಹಣವನ್ನ 20% ಹಣ
ಓಕೆ, ಮಂತ್ರಿಗಳ ಉತ್ತರ ಕೊಡಿ.
ಸರ್ ಡೈವರ್ಟ್ ಮಾಡಿದ್ದಾರೆ.
ಅದನ್ನ ವಾಪಸ್ ಇದನ್ನ ಮಾಡಬೇಕು, ಅದಕ್ಕೆ
ಹೋದ ವರ್ಷ ಫಲಾನುಭವಿಗಳನ್ನು
ನೇಮರಾಜ್,
ತುಂಬಿಸೋಂತ
ತಗೊಂಡಿದ್ದನ್ನು ಇದುವರೆಗೆ
ನಿಮ್ಮ ನಾಲ್ಕರಲ್ಲಿ ಮಾತಾಡ್ತಾರೆ,
ಕೆಲಸ ಆಗ್ಬೇಕು.
ಕೊಡ್ಲಿಕ್ಕಾಗಿಲ್ಲ ಇವರಿಗೆ.
ನೀವು ನಿಂತು ಮಾತಾಡ್ತೀರಿ.
ಮತ್ತೆ ಈಗ ಅದಕ್ಕೆ ಎಷ್ಟು ಬೇರೆದಕ್ಕೆ ಉಪಯೋಗಿಸಿದ್ರೆ ಅದನ್ನ ದಯಮಾಡಿ ಮತ್ತೆ ಇದೇ ಇದಕ್ಕೆ SC PTSPಗೆ ಅನುದಾನನ ನೀವು ಒದಗಿಸ್ಕೊಟ್ರೆ ನಿಮ್ಮ ಖಾತೆಗೆ ಗೌರವ ಬರ್ತದೆ.
ಉತ್ತರ ಕೊಡಿ ಮಂತ್ರಿ, ಉತ್ತರ ಕೊಡಿ.
ದಯಮಾಡಿ Mahadevappa ನವರು ಅದ್ರ ಬಗ್ಗೆ ಗಮನ ಹರಿಸ್ಬೇಕು ಅಂತ ನಾನು ಹೇಳ್ತೀನಿ.
ಮೊನ್ನೆ ಮುಖ್ಯಮಂತ್ರಿಗಳು ಸರ್ ಒಂದು ರಿವ್ಯೂ ಮೀಟಿಂಗ್ ಮಾಡಿದ್ದಾರೆ.
ಸರ್ ಒಂದು ನಿಮಿಷ sir, ಒಂದೇ ಒಂದು ನಿಮಿಷ ಮಾತಾಡ್ತೀನಿ ಸರ್.
10 ವರ್ಷದಲ್ಲಿ SC STಗಳಿಗೆ ಖರ್ಚಾಗಿರೋದು 2.93 crores, 2,93,000 ಕೋಟಿ ಹಣ ಖರ್ಚಾಗಿದೆ.
sir 42,000 ಅಲ್ಲ
ಏನು ಡೆವಲಪ್ಮೆಂಟ್ ಆಗಿಲ್ಲ, ಏನು ಅವರಲ್ಲಿ ಬದಲಾವಣೆ ಆಗಿಲ್ಲ ಅಂತೇಳಿ
ಆಯ್ತು,
ಸರ್,
2 ಲಕ್ಷದ 2.93 ಕ್ರೋರ್.
ನಮ್ಮಲ್ಲಿ ಸಮಾಜ ಭವನ ಎಲ್ಲ ಆಗಿದೆ.
ಏನು ಇಲಾಖೆ ಏನಿದೆ, ಎಲ್ಲಿ ಹೋಗ್ತಾ ಇದೆ ಅಂತ.
ಸರ್
ಓಕೆ,
ಪರಮೇಶ್ವರ್ ಅವರೇ, ನೀವು ಸಹ ಸ್ವಲ್ಪ ಸ್ಟ್ರಾಂಗ್ ಆಗಿರುವಂತವ್ರು, ನೀವು ಸ್ವಲ್ಪ ಇದ್ರ ಬಗ್ಗೆ ಬರೀ ನಾವು
42,000 ಕೋಟಿ ಕೊಟ್ಟಿದ್ದು ಅಂತ ಹೇಳಿದ್ದಾರೆ ಸರ್. ಸರ್ ನಿಮಗೆ 224 ಜನ MLAಗಳು ಕೇಳ್ತೀನಿ, ಒಂದೇ ನಿಮಿಷ. 224 ಜನ MLAಗಳು ಇಲ್ಲಿದ್ದಾರೆ, ಅವ್ರು ಕೇಳ್ತೀನಿ, ಒಂದೇ ಸರ್ ಬೋರ್ ಕೊಡೋದು ಸರ್. ನನಗೆ 4,500 ಅರ್ಜಿ ಬಂದವು ಸರ್, SC ಒಂದು ಬೋರ್ ಕೊಟ್ಟಿದ್ದಾರೆ ಸರ್. ಪ್ರತಿಯೊಬ್ಬರಿಗೂ ಒಂದೊಂದು ಬೋರ್ ಕೊಡೋದಾದ್ರೆ ಈ 42,000 ಕೋಟಿ ಪಂಪು
ಸಭಾಧ್ಯಕ್ಷರೇ,
ನನಗೆ 12 ಕೊಟ್ಟಿದ್ದಾರೆ.
ಇಲ್ಲ, ಒಂದು ಬೋರ್ ಕೊಟ್ಟು ಯಾವ ಉದ್ದೇಶಕ್ಕೆ ಸರ್ ಇದು ನಮ್ಮ ಹೆಸರ ಮೇಲೆ?
ಮಂತ್ರಿ ಅವ್ರು ಹೇಳಿದ್ರು ಸಮುದಾಯಕ್ಕೆ ಗಂಗಾ ಕಲ್ಯಾಣ ಕಡಿಮೆ, ದಾರಿ ಲೋನು ಕಡಿಮೆ, ಎಲ್ಲ ಕಡಿಮೆ ಮಾಡಿದ್ರು, ಎಲ್ಲ ಕಡಿಮೆ ಆಗಿ ತಾವು ಹೇಳಿದ್ರಿ
ಸರ್ SC
ನೀವು ಒಬ್ಬೊಬ್ಬರಿಂದ ಏನ್
ರೈತರಿಗೆ ಗಂಗಾ ಕಲ್ಯಾಣ
ಅಲ್ಲ,
ಮಾತಾಡ್ತೀರಿ, ಯಾರಿಗೆ ಅರ್ಥ
ಕಡಿಮೆ,
ಅಂಬೇಡ್ಕರ್
ಆಗ್ತದೆ?
ದಾರಿ ಲೋನು
ಪ್ರಭು
ಸರ್.
ಕಡಿಮೆ, ಪೂರ್ತಿ ಕಡಿಮೆ ಮಾಡಿಬಿಟ್ಟಿರಿ.
ಚವ್ಹಾಣ್ ಉತ್ತರ ಕೊಡ್ಲಿ.
ಒಂದೇ ನಿಮಿಷ ಆನ್ಸರ್ ಮಾಡಲಿ ಅವರು.
ಓಕೆ,
ನಮ್ದೇನು ಅಭ್ಯಂತರ ಇಲ್ಲ, ತಾವು ಕೂಡ ಹರಿಯಾಗಿದ್ದೀರಾ. ಮೊನ್ನೆ ನಾರಾಯಣ ಸ್ವಾಮಿ ಕ್ವಶನ್ ಮಾತ್ರ ಮುಕ್ಕಾಲು ಗಂಟೆ ಟೈಮ್ ಕೊಟ್ಬಿಟ್ರಿ, 1 ಅವರ್ ಪರವಾಗಿಲ್ಲ, ನಮ್ದೇನು ಬೇಜಾರಿಲ್ಲ.
ಇಲ್ಲ ಇಲ್ಲ ಇರ್ಲಿಲ್ಲ ಅವಾಗ.
ಇದು ಬಹಳ ಇಂಪಾರ್ಟೆಂಟು. ಕಳೆದ ಒಂದು ವರ್ಷ ಏನೋ ಅನ್ಯಾಯ ಮಾಡಿದ್ದಾರೆ, ಕ್ಷಮಿಸ್ಬಿಡಿ ಅಂತ ಅಂದ್ಕೊಂಡಿದ್ರೆ ಕ್ಷಮಿಸ್ಬಿಡ್ಬೋದಾಯ್ತು. ಇದು ಪದೇ ಪದೇ ರಿಪೀಟ್ ಆಗ್ತಾ ಐತೆ. ಯಾವನ ಮರ್ಡರ್ ಮಾಡ್ತಾನಲ್ಲ, ಕಂಟಿನ್ಯೂಸ್ 1 2 3 ಹಂಗೆ ಅಬಿಚುಯಲ್ ಆ ಥರ ಆಗೈತೆ. ಅಕಸ್ಮಾತ್ ನಾವು ಅಲ್ಲಿದ್ದು ಇಲ್ಲಿದ್ದಿದ್ರೆ ನಮ್ಮನ್ನ ಅಲ್ಲಿ ಕೂತ್ಕೊಳಕ್ಕೆ ಇಲ್ಲ, ಓಡ್ಸಾಡ್ಬಿಡೋರು, ರೋಡ್ ಒಡಿಮಗ ಒಡಿಮಗ ಅಂತ ಓಡಾಡ್ಬಿಡೋರು. ನಾವು ದಲಿತರ ಪರ ಅಂತ ಹೇಳುವಂಥ Mahadevappa ನವರು, ನೀವು ನಿಮ್ಮ ಕಪ್ಪು ಚುಕ್ಕೆ ಬಿದ್ದೋಗ್ತೈತೆ ನೋಡಿ. ನಿಮ್ಮೆಲ್ಲರಿಗೂ ಪರಮೇಶ್ವರ್ ಅವರು ಇದ್ದಾರೆ, ಎಲ್ಲರೂ ಇದ್ದಾರೆ. ಈ ಹಣನ ನೀವು ಪದೇ ಪದೇ ಏನೋ ಒಂದ್ಸರಿ ಏನೋ ಮಿಸ್ಟೇಕ್ ಆಯ್ತು ಪರವಾಗಿಲ್ಲ, ಪದೇ ಪದೇ ಡೈವರ್ಟ್ ಮಾಡ್ತಾ ಇದ್ದೀರಾ, ಪದೇ ಪದೇ. ದಲಿತರ ಹಣ ಇದು. ನಾನು ಉದಾಹರಣೆಗಳು ಕೊಟ್ಟೆ, ಚಂದ್ರಪ್ಪ ಹೇಳ್ದ, ನಾನು ಉದಾಹರಣೆ ಕೊಟ್ಟೆ ಮಹಾರಾಷ್ಟ್ರದಲ್ಲಿ ಯಾವ ರೀತಿ ಇದಕ್ಕೆ ಸಪ್ರೇಟ್ ಸನ್ಮಾನ್ಯ ಇಂದಿರಾ ಗಾಂಧಿ ಅವರಿದ್ದಾಗ ಮಹಾರಾಷ್ಟ್ರದಲ್ಲಿ ಮಾಡಿದಂಥ ಒಂದು ಕಾನೂನನ್ನ ತಗೊಂಡು ಇಂದಿರಾ ಗಾಂಧಿ ಅವರು ಎಲ್ಲ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆದ್ರು, ನೋಡ್ರಿ ಇದು ಫೈನಾನ್ಸ್ ಮಿನಿಸ್ಟ್ರು ತೀರ್ಮಾನ ಮಾಡಬಾರ್ದು. ನಾನು ಹೇಳ್ತಾ ಇದ್ದೀನಿ, ಇಂದಿರಾ ಗಾಂಧಿ ಅವ್ರು ಬರ್ದಿರೋ ಪತ್ರ, Mahadevappa ನವರೇ, ಇಂದಿರಾ ಗಾಂಧಿ ಅವ್ರು ಬರ್ದಿರೋ ಪತ್ರನೂ ಕಳ್ಸ್ಕೊಡ್ತೀನಿ ನಿಮ್ಗೆ ಬೇಕಾದ್ರೆ. ಇಂದಿರಾ ಗಾಂಧಿ ಅವ್ರು ಪತ್ರ ಬರೆದಿದ್ದಾರೆ, ಮಹಾರಾಷ್ಟ್ರದಲ್ಲಿ ಈ ತರ ಮಾಡಿದ್ದಾರೆ, ದಲಿತರ ಅಮೌಂಟ್ ಏನ್ ನೀವು ಫಿಕ್ಸ್ ಮಾಡ್ತೀರಾ, ಅದು 25% 30% ಏನ್ ಫಿಕ್ಸ್ ಮಾಡಿರ್ತೀರಾ, ಅದನ್ನ ಫೈನಾನ್ಸ್ ಮಿನಿಸ್ಟರ್ ಡಿಸೈಡ್ ಮಾಡಬಾರ್ದು. ಕನ್ಸರ್ನ್ಡ್ Minister Mahadevappa ನವರು ಕೂತು ಎಲ್ಲ ಇಲಾಖೆಯನ್ನು ಕರಿಬೇಕು, ನಿಮ್ಮ ಇಲಾಖೆಯಲ್ಲಿ ದಲಿತರಿಗೆ ಎಷ್ಟು ಕೊಡ್ಬೋದು ಅಂತ ಎಲ್ಲ ಇಲಾಖೆ ಹೆಲ್ತ್ ಇಂದ ಹಿಡಿದು ಎಲ್ಲ ಇಲಾಖೆಯವ್ರು ಕರೆದು ಅಲಾಟ್ ಮಾಡಬೇಕು. Just like a finance minister. Indira Gandhi ಪತ್ರ ಬರೆದಿದ್ದಾರೆ, ಅವ್ರು ಬರೆದ್ರು ಅವ್ರಿಗೆ ಬೆಲೆ ಕೊಡ್ತಾ ಇಲ್ಲಲ್ಲ ನೀವು ಹಣನ. ಈ ಗ್ಯಾರಂಟಿ ಏನೋ ನೀವು ಮಾಡಿ 100 ಗ್ಯಾರಂಟಿ ಮಾಡಿ, ನಮ್ಗೇನ್ ಸಂಬಂಧ ಇಲ್ಲ, ನೀವು ಗ್ಯಾರಂಟಿ ಅಲ್ಲ ವಾರಂಟಿನೂ ಇಲ್ದಂಗೆ ಔಟ್, ಅದು ಬೇಡ, ಅದು ಬೇರೆ ಪ್ರಶ್ನೆ. ಈ ದಲಿತರ ಅಮೌಂಟ್ನ ನುಂಗಕ್ಕೆ ಎಷ್ಟು ಧೈರ್ಯ ನಿಮಗೆ? ದಲಿತರ ಅಮೌಂಟ್ನ ನುಂಗಕ್ಕೆ ಎಷ್ಟು ಧೈರ್ಯ ನಿಮಗೆ? ಬೇರೆಯವ್ರು ನುಂಗಿದ್ರೆ ಬಿಡ್ತಾ ಇದ್ರ ನೀವು?
ಮಂತ್ರಿಗಳು.
ಅನ್ಯಾಯ ಅಲ್ವಾ? ಉತ್ತರ ಕೊಡಿ.